mày không đi cái bên này được không? cái này cái này cái này ನನ್ಸ ರೆಡಿ ರೆಡಿ ಸರ್ 15 ವರ್ಷ ಕನ್ಸೋ ಕಟೌಟ್ ಔಟ್ ಆಗಿದ್ರು ಅಲ್ಲ ಇವತ್ತೊಂದು ಅದ್ಭುತವಾದಂತ ದಿನ ನನ್ನ ಲೈಫ್ ಅಲ್ಲೇ ಈ ದಿನ ಈ ದಿನಕ್ಕೋಸ್ಕರ ತುಂಬಾ ಕಾದು ತುಂಬಾ ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಈ ಒಂದು ಮಟ್ಟಕ್ಕೆ ಬರಲಿಕ್ಕೆ ಅಂಡ್ ನಂತ ಥ್ಯಾಂಕ್ಸ್ ಹೇಳೋದು ಯಾರ್ಯಾರು ಸಿನಿಮಾ ನೋಡೋಕ್ಕೆ ಬರ್ತಾ ಇದ್ದೀರಾ ಅವ್ರ ಎಲ್ಲಾರ್ಗು ನಾನು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದನೇ ಮಾಡ್ತೀನಿ ನಿಮ್ಮ ನಿಮ್ಮ ನಿಮ್ ನಾನು ಯಾವತ್ತೂ ತೀರ್ಸಕ್ಕೆ ಸಾಧ್ಯನೇ ಇಲ್ಲ ಅಂಡ್ ಸಿನ್ಮಾ ತುಂಬಾ ಚೆನ್ನಾಗ್ ಇಂತ ರಿವ್ಯೂ ಬಂದಿದೆ ತುಂಬಾ ಎಂಜಾಯ್ ಮಾಡ್ತೀರಾ ಸಿನ್ಮಾಗ್ ಬನ್ನಿ ನೀವು ಕೊಟ್ಟ ದುಡ್ಡು ಖಂಡಿತ ಮೋಸ ಆಗೋದಿಲ್ಲ ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ ಸಿನಿಮಾ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಸೂತ್ರಧಾರಿನ ಮಿಸ್ ಮಾಡ್ಕೊಂಬೇಡಿ ಥಿಯೇಟ್ರಿಗೆ ಬಂದು ನೋಡಿ ಎಂಜಾಯ್ ಮಾಡಿ ಇಲ್ಲ ನಾನು ಬೆಂಗಳೂರಿಗೆ ಮೊದಲ್ ಬಂದಿದ್ ಮೊದಲನೇ ದಿವಸ ನೆನ್ ಮಾಡ್ಕೊಂಡೆ ನಾನು ಬೆಂಗ್ಳೂರಿಗೆ ಎರಡ್ ಸಾವಿರದ ಹದಿನೈದು ಬಂದಾಗಲೂ ಅಣ್ಣಮ್ಮ ದೇವಸ್ಥಾನ ಹೋಗಿ ಆ ನಾನು ನಿಮ್ ಊರಿಗೆ ಬಂದಿದಿನಮ್ಮ ಇಷ್ಟೊಂದ್ ಜನಕ್ಕೆಲ್ಲ ನೀನು ಇಲ್ಲಿ ಜಾಗ ಕೊಟ್ಟಿದ್ಯಾ ಎಲ್ಲರಿಗೂ ಜೀವನ ಕಟ್ ಕೊಟ್ಟಿದ್ಯಾ ನನ್ಗೂ ಒಂದ್ ಒಳ್ಳೆ ಜೀವನ ಕಟ್ಕೊಡಮ್ಮ ಅಂತ ದೇವರಲ್ಲಿ ಇವತ್ತು ಕೈ ಮುಗಿ ಬೇಡ್ಕೊಂಡಿದ್ದೆ ಹದಿನೈದು ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಸಿ ನನ್ಗೆ ಇವತ್ತು ಪೂಜೆ ಮಾಡಿಸಿದ್ರು ನನ್ಗೆ ಅಳು ತಡಿಯಕ್ಕಾಗಿಲ್ಲ ಆಗಿಲ್ಲ ಇವತ್ತು ತುಂಬಾ ತುಂಬಾ ಎಮೋಷನ್ ಫೀಲ್ ಆಯಿತು ನನಗೆ ತಾಯಿಗೆ ಇವತ್ತು ಇವಾಗಲೂ ನಾನು ನಮಸ್ಕಾರ ಮಾಡ್ತೀನಿ ಅಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ನನ್ನ ಇವತ್ತು ಪ್ರೀತಿ ಕೋಟೆ ಇವತ್ತು ಈ ಲೆವೆಲ್ವರೆಗೂ ತಂದು ಬಿಟ್ಟಿದ್ದೀರಾ ಇನ್ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಂದು ಆ ಪ್ರೀತಿ ಮಾಡಿದವರು ನನ್ನ ಜೊತೆಗೆ ಇವತ್ತಿಲ್ಲ ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡೆಸ್ಕೊಂಡೋಗಿ ನಮಸ್ಕಾರ ಹಾಗೆ ಪ್ರೇಕ್ಷಕರು ಸರ್ ನಿಮಗೆ ನಿಮಗೆ ಗೊತ್ತಾಗುತ್ತೆ ಸರ್ ಹಾಗೆ ಪ್ರೇಕ್ಷಕರು ಸಿನಿಮಾ ನೋಡಿ ಸ್ಕ್ರೀನ್ ಮೇಲೆ ಪೊಲೀಸ್ ಸ್ಟೇಷನ್ ನೋಡಿ ಸುದೀಪ್ ಸರ್ನ ಹೋಲಿಕೆ ಮಾಡ್ತಾರೆ ಅಂದರೆ ಅವ್ರ ತಮ್ಮನಾಗಿ ನಿಮ್ಮ ಹೋಲಿಕೆ ಮಾಡ್ತಾರೆ ಅದೇ ಸರ್ ನನ್ನ ಅದೃಷ್ಟ ಸರ್ ಆ ಥರ ಎಲ್ಲ ಹೇಳ್ತಿದ್ರೆ ನನ್ನ ಅದೃಷ್ಟ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬಾ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಫಸ್ಟ್ ಫಸ್ಟ್ ಶೋ ಅನ್ನೋದು ಪ್ರತಿಯೊಬ್ಬರಿಗೂ ನನಗೆ ಎಷ್ಟು ಇಂಪಾರ್ಟೆಂಟ್ ಇಲ್ವೋ ಗೊತ್ತಿಲ್ಲ ಆದ್ರೆ ನಮ್ಮ ಚಂದನ್ ಶೆಟ್ಟಿ ಅವರಿಗೆ ಇಟ್ಸ್ ವೆರಿ ಇಂಪಾರ್ಟೆಂಟ್ ಇದು ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡಬೇಕು ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಿನ್ಮಾ ಇಷ್ಟ ಆಗತ್ತೆ ಬಂದು ನೋಡಿ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ನಮ್ಮ ಡೈರೆಕ್ಟ್ರು ಹೊಸ ಇದು ಅವನಿಗೂ ಎಲ್ಲ ಕನ್ನಡ ಜನ ಕೇಳೋದು ಅಷ್ಟೇನೆ ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ ಕೇಳಿಸ್ಕೊತಿದ್ದೀರಾ ನೋಡ್ತಿದ್ದೀರಾ ಅಲ್ವಾ ಸೊ ನಮಗೆ ಹೆಚ್ಚುವರಿ ಖುಷಿ ಆಯ್ತು ಇವತ್ತು ಚಂದ್ರಶೆಟ್ಟಿ ಲಾಂಚಿಂಗ್ ಸಿನಿಮಾ ಇದು ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಓಕೆ ಅನ್ಕೊಂಡಿದ್ದೆ ಬಟ್ ಇಲ್ಲಿ ಬಂದು ನೋಡ್ತಾರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ ಸೆಕೆಂಡ್ ಹಾಫ್ ಆಗಿರ್ಲಿ ಕಡಿಟಿಕ್ಸ್ ನೋಡ್ತಾ ಇದ್ದಾರೆ ಅಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇವಾಗ ತುಂಬಾ ಕಡಿಮೆ ಆಗಿದೆ ಸೊ ತುಂಬಾನೇ ಖುಷಿ ಆಯಿತು ನನಗೆ ಅಭಿಮಾನಿಗಳ ಜೊತೆ ಫ್ಯಾನ್ಸ್ ಗಳ ಜೊತೆ ನೋಡಿ ಆಮೇಲೆ ಇವ್ರು ಫ್ಯಾನ್ಸ್ ಗಳೆಲ್ಲ ಬಂದಿದ್ದಾರೆ ಡೈರೆಕ್ಟರ್ ಅಷ್ಟೇ ಅಷ್ಟು ನೀಟಾಗಿ ಎಂದಿದ್ದಾರೆ ಸಿನಿಮಾನ ನಾ ಶೆಟ್ಟಿ ಅವ್ರ ಆಕ್ಟಿಂಗ್ ಕೇಳದೆ ಬೇಡ ಸೊ ಅವ್ರು ಅಷ್ಟೇ ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಾರೆ ಸೊ ನನ್ನ ಚೆನ್ನಾಗಿ ತೋರ್ಸ್ತಿದ್ದಾರೆ ಸಿನಿಮಾದಲ್ಲಿ ತುಂಬಾನೇ ಚೆನ್ನಾಗಿದೆ ಎಲ್ಲರೂ ಇಷ್ಟ ಪಡ್ತೀರಾ ಎಲ್ಲರೂ ಕೂಡ ಥಿಯೇಟರ್ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಬಹುದಾಗಿದೆ